ವಿಜಯಪುರ ಜಿಲ್ಲಾ ಪ್ರವೇಶ ನಿರ್ಬಂಧ ಆದೇಶ ಹಿಂಪಡೆಯುವಂತೆ ಆಗ್ರಹಿಸಿ ಬಿಜೆಪಿ ನಾಯಕರು, ಸಂತರ ಒಕ್ಕೂಟ ಮತ್ತು ಅನೇಕ ಭಕ್ತರು ಬಸವನ ಬಾಗೇವಾಡಿ ಪಟ್ಟಣದ ಮಹಾರಾಜ ಮಠದಿಂದ ಪ್ರತಿಭಟನೆಯು ಪ್ರಾರಂಭವಾಗಿ ಸರ್ಕಾರದ ವಿರುದ್ಧ ಘೋಷಣೆಗಳು ಕೂಗುತ್ತಾ ಊರಿನ ಅನೇಕ ಬೀದಿಗಳಲ್ಲಿ ಸಾಗುತ್ತಾ ಬಸವೇಶ್ವರ ವೃತ್ತಕ್ಕೆ ಆಗಮಿಸಿ ವಿವಿಧ ಮಠಾಧೀಶರು, ಭಕ್ತರು ಪ್ರತಿಭಟನೆ ನಡೆಸಿದರು. ನಂತರ ಎ ಎಸ್ ಪಾಟೀಲ್ ನಡಹಳ್ಳಿಯವರು ಮಾತನಾಡುತ್ತಾ ಅವರು ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿ ಅವರ ಮೇಲೆ ನಿರ್ಬಂಧ ಹೇರಿದ್ದನ್ನು ಹಿಂದೆ ಪಡೆಯದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಅಂತ ಸರ್ಕಾರಕ್ಕೆ ಆಗ್ರಹಿಸಿದರು. ಮಾಜಿ ಸಚಿವರಾದ ಎಸ್ ಕೆ ಬೆಳ್ಳುಬ್ಬಿಯವರು ಮಾತನಾಡುತ್ತಾ ಕನ್ನೇರಿ ಮಠದ ಸ್ವಾಮೀಜಿಯವರಿಗೆ ವಿಜಯಪುರ ಜಿಲ್ಲೆಗೆ ಪ್ರವೇಶ ನಿರ್ಬಂಧ ಹೇರಿದ್ದನ್ನು ಕೇಳಿ ಅನೇಕ ಭಕ್ತರಿಗೆ ಮನಸ್ಸಿಗೆ ನೋವಾಗಿದೆ ಅಂತ ಹೇಳಿದ್ರು. ನಿರ್ಬಂಧ ಹೇರಿದ್ದನ್ನು ವಾಪಸ್ ಪಡೆಯಬೇಕು ಎಂದು ಹಲವಾರು ಸ್ವಾಮೀಜಿಗಳು ಆಗ್ರಹಿಸಿದ್ರು. ಇದೇ ಸಮಯದಲ್ಲಿ ಒಕ್ಕೂಟದ ಅಧ್ಯಕ್ಷ ಶಂಕರಾನಂದ ಸ್ವಾಮೀಜಿ, ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ, ಡಾಕ್ಟರ್ ಶ್ರದ್ಧಾನಂದ ಸ್ವಾಮೀಜಿ, ಬುರಳಾಪುರದ ಯೋಗೇಶ್ವರಿ ಗುರುಮಾತೆ, ಸಂತೋಷ್ ನಾಯಕ್, ಮಹೇಶ್ ಸಾಲವಾಡ್ಗಿ, ಊರಿನ ಮುಖಂಡರು, ಅನೇಕ ಭಕ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು.
ಸಂದರ್ಭದಲ್ಲಿ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯನವರ ಮಾನ್ಯ ಮುಖ್ಯಮಂತ್ರಿಗಳೇ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ ಎಂ ಬಿ ಪಾಟೀಲ್ರೇ, ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರಿದ್ದಾರೆ. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಮಹಾರಾಷ್ಟ್ರ, ಕರ್ನಾಟಕ, ಭಾರತದ ವಿವಿಧ ಭಾಗಗಳಲ್ಲಿ ಕೋಟಿ ಕೋಟಿ ಭಕ್ತರಿದ್ದಾರೆ.
ಆದರೆ ಹಿಂದೂಗಳಾದ ನಾವು ಶಾಂತಿ ಪ್ರಿಯರು, ಹಿಂದೂಗಳಾದ ನಾವು ಕಾನೂನು ಪಾಲಕರು. ಅದಕ್ಕೋಸ್ಕರ ನಿಮ್ಮ ಈ ಗುಂಡಾವರ್ತನೆ, ನಿಮ್ಮ ಈ ದುರಾಡಳಿತವನ್ನ ನಾವು ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದು ನಮ್ಮ ಹೇಳಿತನ ಅಂತ ತಿಳ್ಕೋಬೇಡಿ ಸಿದ್ದರಾಮಯ್ಯನವರೇ. ಮುಂದೊಂದು ದಿನ ಕಾಲ ಬರುತ್ತೆ, ನಿಮ್ಮ ಕುಟುಂಬವನ್ನ ರಕ್ಷಣೆ ಮಾಡೋದಕ್ಕೆ, ಎಂ ಬಿ ಪಾಟೀಲ್ರೇ ನಿಮ್ಮ ಕುಟುಂಬವನ್ನ ರಕ್ಷಣೆ ಮಾಡೋದಕ್ಕೆ ಇದೇ ಹಿಂದೂ ಸಮಾಜ ನಿಮಗೆ ನಿಲ್ಬೇಕಾಗ್ತದೆ. ಬೇರೆ ಯಾರು ಬರೋದಿಲ್ಲ, ಬೇರೆ ಯಾರು ಬರೋದಿಲ್ಲ. ಅದಕ್ಕೋಸ್ಕರ ಈ ಪ್ರತಿಭಟನೆ ಸಭೆಯನ್ನು ಉದ್ದೇಶ ಅವ್ರು ಯಾರ ಮೇಲೆ ದೌರ್ಜನ್ಯ ಮಾಡಕತ್ತಾರ ಅಂದ್ರೆ ಸಂತರ ಮೇಲೆ ದೌರ್ಜನ್ಯ ಮಾಡಕತ್ತಾರ, ಸಾಧುಗಳ ಮೇಲೆ ದೌರ್ಜನ್ಯ ಮಾಡಕತ್ತಾರ, ಧರ್ಮದ ಮೇಲೆ ದೌರ್ಜನ್ಯ ಮಾಡಕತ್ತಾರ. ಯಾವ ವ್ಯಕ್ತಿ ಸಂತರ ಮೇಲೆ, ಸಾಧುಗಳ ಮೇಲೆ, ಧರ್ಮದ ಮೇಲೆ ದೌರ್ಜನ್ಯ ಮಾಡಾರ ಆ ವ್ಯಕ್ತಿ ಮತ್ತೆ ಯಾವತ್ತೂ ಕೂಡ ನಮ್ಮ ದೇಶದಲ್ಲಿ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಪರಮ ಪೂಜ್ಯರು ಹೇಳಿದ್ರು. ಸನ್ಮಾನ್ಯ ಎಂ ಬಿ ಪಾಟೀಲ್ರೇ, ಹಿಂದೆ ಒಂದ್ಸರಿ ಧರ್ಮ ಒಡಕ್ ಹೋಗಿದ್ರೆ ನಿಮ್ಮನ್ನ ಈ ರಾಜ್ಯದ ಜನ ಮನೆಗೆ ಕಳಿಸಿದ್ರು, ನೆನಪಿರ್ಲಿ ನಿಮಗೆ. ಸಿದ್ದರಾಮಯ್ಯನವರೇ, ರಾಜ್ಯದ ಜನ ನಿಮ್ಮನ್ನ ಮನೆಗೆ ಕಳಿಸಿದ್ರು. ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರೇ ಬಹಿರಂಗವಾಗಿ ಕ್ಷಮೆ ಕೇಳಿದ್ರಲ್ಲ ಹಿಂದೂ ಲಿಂಗಾಯತ್ ಸಮುದಾಯಕ್ಕೆ, ವೀರಶೈವ ಲಿಂಗಾಯತ್ ಸಮುದಾಯಕ್ಕೆ ಬಹಿರಂಗವಾಗಿ ಕ್ಷಮೆ ಕೇಳಿದಿರ್ತಾರ, ತಪ್ಪಾಯ್ತು ಧರ್ಮ ಹೊಡಿಲಿಕ್ಕೆ ಹೋಗಿ ಅಂತೇಳಿ. ಆದ್ರೆ ಈಗ ಗುಂಡು ವರ್ತನೆಯನ್ನ, ಗುಂಡಾಗಿರಿಯನ್ನ ನಮ್ಮ ಸಂತರ ಮೇಲೆ ತಡೆಯುವಂತ ಕೆಲಸವನ್ನ ಮಾಡಿದ್ರೆ ಇಡೀ ವಿಜಯಪುರ ಜಿಲ್ಲೆಯ ಲಕ್ಷಾಂತರ ಜನ ರೈತರು, ಬಡವರು, ಹಿಂದೂಗಳು ನಾವೇ ಕನ್ನೇರಿ ಮಠಕ್ಕೆ ಹೋಗ್ತೇವೆ. ಒಂದು ಲಕ್ಷ ಜನ ಭಕ್ತರು, ರೈತರು ಸೇರಿ ಕನ್ನೇರಿ ಶ್ರೀಗಳನ್ನ ವಿಜಯಪುರದ ಒಳಗಡೆ ಕರ್ಕೊಂಡ್ ಬರ್ತೇವೆ. ತಾಕತ್ತಿದ್ರೆ ತಡಿತಕ್ಕಂಥ ಕೆಲಸ ನೀವು ಮಾಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚು ಮಾತಾಡ. ಸುಡುಗಾಡಕ್ ಹೋಗೋ ಕಾಲಕ್ಕ ಏನ್ ಬಂತ, ಬೆಕ್ಕಡ್ಡ ಬಂತು ಅಂತ ಹೇಳ್ತಿರ್ತಾರೆ. ಆ ಅದೇ ಎಲ್ಲರ ಬೆಕ್ಕಡ್ಡು ಅಂತ ಹೇಳ್ತಾರೆ, ಸುಡುಗಾಡಕ್ ಹೋಗೋ ಕಾಲಕ್ಕೆ ಬೆಕ್ಕಡ್ಡು ಬಂತು ಅಂತ. ಹಂಗ ಈ ಸರ್ಕಾರ ಡಿಸೆಂಬರ್ನಾಗ ಸುಡುಗಾಡಕ್ ಹೊಂಟೈತಿ. ಸಿದ್ದರಾಮಯ್ಯನ ಸರ್ಕಾರ ಡಿಸೆಂಬರ್ನ ಸುಡುಗಾಡಕ್ ಹೊಂಟೈತಿ. ಒಬ್ರು ಸ್ವಾಮೀಜಿ ಈಗಾಗಲೇ ಭವಿಷ್ಯ ನೋಡಿದಾರ, ಕರ್ನಾಟಕದಲ್ಲಿ ಮುಂದೆ ಯಾವತ್ತೂ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಂಗಿಲ್ಲ ಅಂತ.
मानव हितद्रष्टाची दृष्टासाठी काय काय करायला पाहिजे सगळं करायला आहे. तर एवढंच महात्मा ना आम्ही का असे काय करायचं, तुम्ही योजना करा. मला एवढंच सांगायचं आहे की बसवेश्वर महाराजांचा जन्मभूमीत त्यांनी जन्म केले, त्याच्या ऋण फेडण्या फेडण्याकरता इथं बसव दर्शन कोट्यावधी खर्च करून ते बसव दर्शन.
समाज निर्माण करायला लागले. इमारती बसव दर्शन कोट्यावधी रोज कम से कम हजारो लोक तिथं येऊन बसवेश्वर जन्मकाळापासून ते ऐक्य होईपर्यंत कसं होते त्यांचे जीवनचरित्र सगळं साकार करणार आहे. त्या एवढे एवढे एक महान पुरुषांना आम्ही असं करायचं नाही. मी नम्रपणे विनंती करतो आपल्या सरकारांना, मारा मगाशी बेळुकी साहेब सांगितले की.
ಪಾಪ ಏನೂ ಓದ್ಕೊಳ್ಳಾರ್ದವ್ರಿಗೆ, ಅಧ್ಯಯನ ಮಾಡ್ಲಾರ್ದವ್ರಿಗೆ ಹಿಂದೂ ಧರ್ಮ ಅಂದ್ರೆ ಎದಕ್ಕಂತಾರ, ಲಿಂಗಾಯತ ಧರ್ಮ ಅಂದ್ರೆ ಎದಕ್ಕಂತಾರ, ಹಿಂದೂ ಧರ್ಮ ಅಂದ್ರೆ ಏನ್ ಸಿದ್ಧಾಂತ, ಲಿಂಗಾಯತ ಧರ್ಮ ಅಂದ್ರೆ ಏನ್ ಸಿದ್ಧಾಂತ ಗೊತ್ತೇ ಇಲ್ಲ ಅವ್ರಿಗೆ. ಆ ಗೊತ್ತಿರ್ಲಾರ್ದ ಅಮಾಯಕರನ್ನ ಚೌ ಬಿಡುವಂತ ಕೆಲಸವನ್ನು ಮಾಡ್ಲಿಕ್ಕ ಹೋಗ್ಬೇಡ. ಅದಕ್ಕೆ ಮಠಾಧೀಶರ ನಿಮ್ಮದು ತಾಕತ್ತು ಏನೇ ಇದ್ರೆ ಒಂದು ವೇದಿಕೆ ಸನಾತನ ಹಿಂದೂ ಧರ್ಮ ಮಠಾಧೀಶರ ವೇದಿಕೆ ಯಾವಾಗ ಬೇಕಾದಾಗ ಸಿದ್ಧದ. ಆ ಚರ್ಚೆಗೆ ನೀವು ಮಠಾಧೀಶರು ಮೊದಲು ಸಿದ್ಧರಾಗಿ ನಿಂದಿರ್ಬೇಕು. ಇದನ್ನ ಮಠಾಧೀಶರಿಗೆ ಈ ವೇದಿಕೆ ಮುಖಾಂತರವಾಗಿ ವಿನಂತಿ ಪೂರ್ವಕವಾಗಿ ಅವ್ರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ.
ಶ್ರೀಗಳನ್ನ ಬಿಜಾಪುರ ಜಿಲ್ಲೆಗೆ ಬರಬಾರದು ಅಂತಕ್ಕಂಥ ಏಕೈಕ ಕಳ ಉದ್ದೇಶ ಇಟ್ಟುಕೊಂಡು ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿರುವ ಎಲ್ಲ ರಾಜಕೀಯ ನೇತಾರರ ಷಡ್ಯಂತ್ರದಿಂದ ಇವತ್ತು ಡಿ ಸಿ ಮೂಲಕವಾಗಿ ನೋಟಿಸ್ ಕೊಟ್ಟಿದ್ದಾರೆ.
ಸಿ ಎಂ ಇಬ್ರಾಹಿಂ ನೀವು ನಮ್ಮ ಕೊಲ್ಲರ ಭಾಷಣ ಮಾಡಿರಿ ಜನತಾ ಪಕ್ಷ ಹುಟ್ಟಿದಾಗ. ಏನ್ ಭಾಷಣ ಮಾಡಿರಿ? ಎಪ್ಪತ್ತೇಳನೇ ಪಾರ್ಲಿಮೆಂಟ್ ಎಲೆಕ್ಷನ್ ಇಂದಿರಾ ಗಾಂಧಿ ಬಹುಮತ ಗೆದ್ದ ಆಕಿ ಸೀರೆ ಆಗುತ್ತೆ ತಾನೇ ಆ ಭಾಷಣ ಮಾಡಿರಿ ನೀವು ಇಬ್ರು, ಸಿದ್ದರಾಮಯ್ಯ ಅವರು ಮತ್ತು ಸಿ ಎಂ ಇಬ್ರಾಹಿಂ ಅವರು. ಮತ್ತೆ ಕಾಂಗ್ರೆಸ್ನಾಗ ಸೇರಿ ನೀವು ಸೇರ್ಕೋರಿ, ತಕರಾರಿಲ್ಲ ನಮ್ದೇನು. ಆದ್ರ ಎಲ್ಲಿ ಹುಟ್ಟಿರಿ, ಈ ಮೂಲ ತತ್ವ ಏನು, ನಿಮ್ಮ ಮನ್ಯಾಗ ಆಚರಣೆ ಏನೈತಿ ಅದನ್ನ ತುಳಿತೇವೆ ಅಂತ ಹೇಳಿದ್ರ ಇದು ದೊಡ್ಡ ಪಾಪ ಸಿದ್ದರಾಮಯ್ಯನವರೇ. ಮುಗಿದೈತಲ್ಲ ನಿಮ್ದು, ಏನು ಮಾಡಕ್ ಹೋಗ್ಬೇಡ್ರಿ, ಸಾಕಿಲ್ಲ. ಈ ಆದೇಶವನ್ನ ಕೇವಲ ಒಂದು ನಾಲ್ಕು ದಿವಸ ಒಳಗೆ ತಕ್ಕೋಬೇಕು, ಅಟ್ಟು ಕೊಡಬಾರ್ದು ನಾವು ಕೊಡು, ನಾಳೆ ಅಂದ್ರೆ ನಾಳೆ ತಗೋಬೇಕಂತ ಅಂತೀವಿ ನಾವು. ಇವತ್ತಿಗೆ ನಾವು ಡಿ ಸಿ ಫೋನ್ ಮಾಡ್ರಿ, ಇವತ್ತ ಫೋನ್ ಮಾಡಿ ಇನ್ನಾಕೆ ನಿಮ್ಮ ಮಂದಿ ಕೆಲಸ ಮಾಡಿ ಹತ್ತಿರ ಮಾಡಕ್ ಹಚ್ಚಿರ ಕೆಲಸ ಏನ್ ಸಾಧನೆ ಮಾಡೋದ್ರ ನೀವು?
ವಿಜಯಪುರ ಜಿಲ್ಲೆಗೆ ಬರದಂತೆ ಪ್ರತಿಬಂಧಿಸಿ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲರು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಸರ್ಕಾರ ಬಹಳ ದೊಡ್ಡ ತಪ್ಪು ಮಾಡಿದೆ. ಈ ಹಿಂದೆನೂ ಕೂಡ ಇದೇ ರೀತಿಯ ತಪ್ಪನ್ನು ಮಾಡಿದ್ರು ಅವರು. ಸಂತರನ್ನ ಮುಟ್ಲಿಕ್ಕೆ ಹೋಗಿ ಸರ್ವನಾಶ ಆಗಿದ್ರು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಎಂ ಬಿ ಪಾಟೀಲರು, ಸ್ವತಃ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಚುನಾವಣೆ ಸಂದರ್ಭದಲ್ಲಿ ತಪ್ಪಾಯಿತು ಅಂತ ಹೇಳಿ ಹಿಂದೂ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ ಕ್ಷಮೆ ಕೇಳಿದ್ರು. ವಿಧಾನಸಭೆಯಲ್ಲೂ ಕೂಡ ಕ್ಷಮೆ ಕೇಳಿದ್ರು ಡಿ ಕೆ ಶಿವಕುಮಾರ್. ಮರ್ತು ಬಿಟ್ರು ಅಂತ ಕಾಣ್ತದೆ, ಯಾಕಂದ್ರೆ ಅಧಿಕಾರದ ಮದ ಅವ್ರನ್ನ ಮರ್ಸಿರ್ಬೋದು. ಆದ್ರೆ ನೋಡಿ, ನಮ್ಮ ದೇಶದಲ್ಲಿ ಯಾರು ಸಂತರು ಋಷಿಮುನಿಗಳಿಗೆ ಕೆಟ್ಟದ್ದು ಮಾಡ್ಯಾರ ಅವ್ರು ಸರ್ವನಾಶ ಆಗ್ಯಾರ. ಅದಕ್ಕೆ ಈಗೇನು ಕಾಡಸಿದ್ದೇಶ್ವರ ಶ್ರೀಗಳನ್ನು ಅವರು ಹುಟ್ಟಿದಂಥ ಜಿಲ್ಲೆ ವಿಜಯಪುರ ಜಿಲ್ಲೆಗೆ ಬರದಂತೆ ತಡೆಯುವಂತ ಕೆಟ್ಟ ಕೆಲಸವನ್ನ ಇವೇನು ಕಾಂಗ್ರೆಸ್ ಸರ್ಕಾರ ಮಾಡಿದೆ, ಅವರು ಇವತ್ತಿನಿಂದ ಅವರ ಅಂತ್ಯ ಪ್ರಾರಂಭ ಆಗಿದೆ. ಈಗಾಗಲೇ ಪೌ ಪೂಜ್ಯರು ಹೇಳಿದ್ದಾರೆ, ನಾಳೆನೇ ತಕ್ಷಣ ಈ ಆದೇಶವನ್ನು ವಾಪಸ್ ಪಡಿಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ. ಶಾಂತಿಪೂರ್ವಕವಾಗಿ ಹೋರಾಟ ಮಾಡಿ ಆಗ್ರಹ ಮಾಡ್ತಾ ಇದ್ದೇವೆ. ಕೂಡಲೇ ಏನು ಕಾಡಸಿದ್ದೇಶ್ವರ ಸ್ವಾಮೀಜಿಗಳು, ಕನ್ನೇರಿ ಮಠದ ಶ್ರೀಗಳು ವಿಜಯಪುರ ಜಿಲ್ಲೆಗೆ ಬರದಂತೆ ಏನು ಪ್ರತಿಬಂಧಿಸಿದರೆ ಅದು ನಾಳೆನೇ ವಾಪಸ್ ಆದೇಶವನ್ನು ಮಾಡಿ ಅಂತಕ್ಕಂಥ ಆಗ್ರಹವನ್ನು ಮಾಡ್ತೇವೆ. ಇಲ್ಲದೆ ಹೋದರೆ ನಾವು ಈಗಾಗಲೇ ಘೋಷಣೆ ಮಾಡಿದ್ದೀವಿ, ಒಂದು ವಾರ ನೋಡ್ತೀವಿ. ಅವರು ಏನು ಮಾಡ್ಯಾರ ಗೊತ್ತೇನ್ರಿ, ದೀಪಾವಳಿ ಹಬ್ಬದ ಟೈಮ್ನಾಗ ಮಾಡಿರೋದು. ಅಂದ್ರೆ ಹಿಂದೂಗಳ ದೊಡ್ಡ ಹಬ್ಬ ಐತಲ್ಲ, ಹಿಂದೂಗಳಿಗೆ ಮಾನಸಿಕವಾಗಿ ಡಿಸ್ಟರ್ಬ್ ಮಾಡಬೇಕು ಅಂತೇಳಿ ನಾಲ್ಕೈದು ದಿವಸ ಹಬ್ಬ ಮುಗಿಲಿ, ಹಬ್ಬ ಮುಗಿದ ಮೇಲೆ ಒಂದು ವೇಳೆ ಸರ್ಕಾರ ಏನಾದರೂ ಕೂಡ ಇದೇ ಮೊಂಡತನ ಮಾಡಿದರೆ ಕಾಡಸಿದ್ದೇಶ್ವರ ಶ್ರೀಗಳನ್ನ ಏನು ಆದೇಶ ಇದೆ, ಆದೇಶವನ್ನ ಹಿಂಪಡೆದೇ ಹೋದರೆ ಬಿಜಾಪುರ ಜಿಲ್ಲೆಯಿಂದ ಲಕ್ಷಾಂತರ ಜನ ಅವರ ಭಕ್ತರು, ರೈತರು ನಾವೇ ಕನ್ನೇರಿ ಮಠಕ್ಕೆ ಹೋಗಿ ಸ್ವಾಮೀಜಿಗಳು ಕೈಕಾಲು ಹಿಡ್ಕೊಂಡು ಅವ್ರನ್ನ ಕರ್ಕೊಂಡ್ಬರ್ತೇವೆ ಬಿಜಾಪುರ ಗಡಿಯಲ್ಲಿ. ಎಂ ಬಿ ಪಾಟೀಲ್ರೇ, ನಿನ್ನ ಸರ್ಕಾರ ದಮ್ ಏನಿದೆ ಅಂತ ಹೇಳಿ.
ಸರ್ಕಾರಕ್ಕೆ ನಾವೆಲ್ಲ ಸ್ವಾಮೀಜಿಯವರು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಮ್ಮ ಐದು ನೂರು ಸ್ವಾಮೀಜಿಯರ ಒಬ್ಬ ಏಕೈಕ ಸ್ವಾಮೀಜಿ ಅಂತಂದ್ರೆ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು. ಅವರು ನಾವು ನಮ್ಮೆಲ್ಲರ ಪರವಾಗಿ ಅವರು ಒಬ್ಬರೇ ಒಬ್ಬರು ನಮ್ಗೆ ತ್ಯಾಗಿಗಳು, ಸಂತರು, ರಾಷ್ಟ್ರ ಸಂತರು, ಇಡೀ ಜಗತ್ತಿನ ಬಗ್ಗೆ ಚಿಂತನೆ ಮಾಡೋರು, ಜಗತ್ತಿನ ದೇಶದ ಬಗ್ಗೆ ಚಿಂತನೆ ಮಾಡೋರು, ರಾಷ್ಟ್ರ ಸಂತ ಅಂತ ಅವ್ರನ್ನ ನಾವು ಕರ್ಕೊಂಡು ಬಂದೀವಿ. ಅಂಥವ್ರ ಮೇಲೆ ನಾವು ಇವತ್ತು ಈ ಸರ್ಕಾರ ಏನು ಮಾಡೈತಿ, ನಿಷೇಧ ಹೇರೈತಿ. ಆ ನಿಷೇಧವನ್ನು ತಕ್ಷಣ ಹಿಂದಕ್ಕೆ ತಗೋಬೇಕು. ಮುಂದೆ ನಮಗೆ ಉಗ್ರ ಹೋರಾಟಕ್ಕೆ ದಾರಿ ಮಾಡಿಕೊಡ್ಬಾರ್ದು ಅಂತ ನಾವು ಎಚ್ಚರಿಕೆ ಕೊಡ್ತೀವಿ.
ಇನ್ನು ಇಷ್ಟೇ ದಿವಸನಲ್ಲಿ ತಗೋಬೇಕಂತೇನೆ ಏನು ಗಡಿ ಆಗ್ರಹ?
ಹೌದೌದು, ಇವತ್ತಿನಿಂದ ಪ್ರಾರಂಭ ಅದು. ಇವತ್ತಿನಿಂದ ನಾಳೆನೇ ಅವರು ನಿಷೇಧ ಹಿಂದಕ್ಕೆ ತಗೋಬೇಕು.
ಹಾಂ ರೀ, ತಗೊಳ್ಳಿಕ್ಕಂದ್ರೆ ಉಗ್ರವಾದ ಹೋರಾಟ.
ಹೌದು, ಅತಿ ಶೀಘ್ರವಾಗಿ. ಇಲ್ಲ ಅಂದ್ರ ಇನ್ನೂ ಐದು ನೂರು ಆರುನೂರು ಸ್ವಾಮೀಜಿಯವರು ಅದಾರ, ನಾವೆಲ್ಲರೂ ಬೀದಿಗಳು ಬರ್ಬೇಕಾಗುತ್ತೆ. ಇವತ್ತು ಸುಮ್ಮ ಸ ಇವು ಸಾಂಕೇತಿಕವಾಗಿ ಇವತ್ತು ಪಾಟೀಲ್ರು ಬಂದಿದ್ದಾರೆ ಅಂತ ತಿಳ್ಕೊಂಡು ಅವ್ರ ಪರವಾಗಿ ನಾವು ಇವತ್ತು ಬಂದೀವಿ.
ಇಡೀ ರಾಜ್ಯ ಅಂದ್ರೆ ಮುಂಬರುವ ದಿನಗಳಲ್ಲಿ ಇದಕ್ಕಿಂತ ಜಾಸ್ತಿ ಉಗ್ರ ಹೋರಾಟ ಅವರು.
ಇದಕ್ಕಿಂತ ಜಾಸ್ತಿ ನಾಳೆನ ಮತ್ತೆ ಇನ್ನ ಇಲ್ಲ, ಎರಡು ದಿನ ಇಲ್ಲ, ಮೂರು ದಿನ ಇಲ್ಲ, ನಾಳೆನ ಪ್ರಾರಂಭ ಆಗೋದೈತೆ ನಮ್ಮ ಪ್ರತಿಭಟನೆ.
ಹಾಂ.
ಅದಕ್ಕೋಸ್ಕರವಾಗಿ ಎಂ ಬಿ ಪಾಟೀಲ್ರಿಗೆ ಆತು, ಮುಖ್ಯಮಂತ್ರಿಗಳಾತು, ನಾವೆಲ್ಲವೂ ಗೌರವಪೂರ್ವಕವಾಗಿ ನಡ್ಕೊಂಡಿದ್ದೇವೆ, ಮರ್ಯಾದೆಯಿಂದ ನಡ್ಕೊಂಡಿದ್ದೇವೆ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೇವೆ. ದಯವಿಟ್ಟು ನಮ್ಮ ಗುರುಗಳವರು ಯಾಕೆ ಇದಕ್ಕೆ ಹಕ್ಕದಿಂದ ಮಾತಾಡ್ತೀನಿ ಅಂದ್ರೆ, ನನ್ನ ಸಾಕಿ ಸಲುಹಿದ ಪ್ರಸಾದ ಕೊಟ್ಟು ಜ್ಞಾನೋಪದೇಶ ಮಾಡಿರ್ತಕ್ಕಂಥ ಗುರುಗಳಾಗಿದ್ದರಿಂದ ನಮಗೆಲ್ಲರಿಗೂ ಇಷ್ಟು ಕಳಕಳಿ ಐತಿ. ದಯವಿಟ್ಟು ಅವರ ಜೀವನ, ಅವ್ರದ್ದು ಏನೂ ಇತಿಹಾಸ ತಿಳಿಲಾರ್ದೇ ತಲೆಗೊಬ್ಬೊಬ್ಬರು ಮಾತಾಡಿದ್ದಾರೆ ಸ್ವಾಮಿಗಳು. ಅದು ಇನ್ನೂ ನಮಗೆ ಭಾಳ ನೋವಾಗ್ತಾ ಇದೆ. ಇವತ್ತು ಮನಗುಂಡಿ ಬಸವಾನಂದ ಸ್ವಾಮಿಗಳು ಮಾತಾಡ್ತಾರ, ಈ ಜಗತ್ತೇನೇ ನೋಡಿಲ್ಲ ಅವರು, ಈ ಸ್ವಾಮೀಜಿಯವರ ನಡತೆಯನ್ನ ನೋಡಿಲ್ಲ, ಇವ್ರ ಇತಿಹಾಸದ ಬಗ್ಗೆ ಗೊತ್ತಿಲ್ಲ, ಏನೋ ಬಾಯಿ ಸಿಕ್ಕಂಗ ಮಾತಾಡ್ತಾರೆ ಮನೆ ಬಡದ ಕೂತ್ಕೊಂಡು. ನೋವಾಗಲ್ಲ ನಮ್ಮ ಗುರುಗಳಿಗೆ? ನೋವಾಗುತ್ತೆ ಇಲ್ರಿ? ಎಲ್ಲ ಭಕ್ತರಿಗೆ ನೋವಾಗಲ್ಲ?
ದಯವಿಟ್ಟು ಈ ನಿಷೇಧವನ್ನು ಹಿಂದಕ್ಕೆ ತಗೋಬೇಕು. ಅವ್ರಿಗೆ ನಾಳೆನ ಇಲ್ಲಿ ಬಸ ಬಸವನ ಬಾಗೇವಾಡಿಗೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅವ್ರದೇ ಮಠ ಇದು, ಅವ್ರದೇ ಎಲ್ಲ ಶಿಷ್ಯ ಬಳಗ ಐತಿ.
Thank you.